ಕೋವಿಶೀಲ್ಡ್ ಲಸಿಕೆ ಪಡೆದವರಿಗೆ ಹೃದಯಾಘಾತವಾಗುವ ಸಂಭವ ಎಂಬ ವರದಿಯ ಬೆನ್ನಲ್ಲೇ ಲಸಿಕಾ ಪ್ರಮಾಣ ಪತ್ರಗಳಿಂದ ಪ್ರಧಾನಿ ಮೋದಿ ಚಿತ್ರ ಮಾಯ, ನೀತಿ ಸಂಹಿತೆ ಕಾರಣ ಎಂದ BJP. ಹಾಸನ ಸೆಕ್ಸ್ ಸ್ಕ್ಯಾಂಡಲ್: ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲುಕೌಟ್ ನೋಟಿಸ್ ಜಾರಿ, ಕಂಡಲ್ಲಿ ಬಂಧನಕ್ಕೆ ಕ್ರಮ. ಹಾಸನ ಸೆಕ್ಸ್ ಸ್ಕ್ಯಾಂಡಲ್: ರೇವಣ್ಣ ವಿಚಾರಣೆಗೆ ಹಾಜರಾಗದಿದ್ದರೆ ಬಂಧಿಸಬೇಕಾಗುತ್ತದೆ, ಗೃಹ ಸಚಿವ ಜಿ. ಪರಮೇಶ್ವರ್ ಎಚ್ಚರಿಕೆ. ಹಾಸನ ಲೈಂಗಿಕ ದೌರ್ಜನ್ಯ ಪ್ರಕರಣ: ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ದೂರು. Congress ವಿರುದ್ಧ ಅವಹೇಳನಕಾರಿ ಭಾಷಣ: ತೆಲಂಗಾಣ ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಎಸ್ಆರ್ ಮುಖ್ಯಸ್ಥ ಕೆಸಿಆರ್ ಚುನಾವಣಾ ಪ್ರಚಾರಗಳ ಮೇಲೆ 2 ದಿನಗಳ ನಿಷೇಧ ಹೇರಿದ ಚುನಾವಣಾ ಆಯೋಗ.